Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಹಾಸನ ತಾಲೂಕು ಕಟ್ಟಾಯ ಹೋಬಳಿಯ ಸತ್ತಿಗರಹಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ಸ್ವಾಮಿ ನೂತನ ದೇವಾಲಯ ಜೀರ್ಣೋದ್ಧಾರ ಮತ್ತು ನೂತನ ವಿಗ್ರಹಗಳ ಪುನಃ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ದಿನಾಂಕ 14-4-2025ರಂದು ಏರ್ಪಡಿಸಲಾಯಿತು.
ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ತುಮಕೂರು ಸಿದ್ಧಗಂಗಾ ಮಠದ ಮಠಾಧೀಶರಾದ ಶ್ರೀ ಸದಾಶಿವ ಸ್ವಾಮೀಜಿರವರು ಮಾತನಾಡಿ, ಧರ್ಮ ಸಂಸ್ಕೃತಿ ಉಳಿಸಿ ಬೆಳೆಸುವಂತಾಗಬೇಕು. ಪ್ರಾಮಾಣಿಕ ಜೀವನವಾದ ಹಾದಿಯಲ್ಲಿ ನಾವು ನಡೆಯಲೇಬೇಕು. ಆನಂದ ನಿಮ್ಮದೇ ಜೀವನವಾಗಬೇಕು. ಒಂದು ಸಂಸಾರ ಸುಖ ಜೀವನವಾಗಬೇಕಾದರೆ ಹೆಣ್ಣಿನ ಪಾತ್ರ ಬಹಳ ಮುಖ್ಯವಾದುದು. ಮಕ್ಕಳಿಗೆ ಉತ್ತಮ ಸಂಸ್ಕಾರ, ಆಚಾರ ವಿಚಾರಗಳನ್ನು ಕಲಿಸುವ ತಾಯಿ ಮಕ್ಕಳಿಗೆ ವಿದ್ಯೆ ಕಲಿಸುವಲ್ಲಿ ಪ್ರಮುಖಳಾಗಿರುತ್ತಾಳೆ. ಹಳ್ಳಿಯ ಜೀವನ ಎಷ್ಟೇ ಕಷ್ಟ ಇದ್ದರೂ ಆದರ್ಶ ಜೀವನ ನಡೆಸುವಲ್ಲಿ ಪ್ರಾಮಾಣಿಕತೆ ಹೆಚ್ಚಿರುತ್ತದೆ ಎಂದು ತಿಳಿಸಿದರು. ದೇವರ ಪೂಜೆ ನಿರಂತರವಾಗಿ ನಡೆಯಬೇಕು, ಮನಸ್ಸು ಕಟ್ಟುವ ಕೆಲಸಗಳು ಎಂದರು. ಸತ್ತಿಗರಹಳ್ಳಿ ಗ್ರಾಮದ ಯುವಕರು ಸೇನೆಯಲ್ಲಿ ದೇಶ ರಕ್ಷಣೆಗೆ ಇತ್ತೀಚಿನ ಯುವಕರು ಕೆಲಸ ಮಾಡುತ್ತಿರುವುದು ಸಂತೋಷದ ಕೆಲಸ ಎಂದರು. ಸತ್ತಿಗರಹಳ್ಳಿ ಸದಾಶಿವ ಸ್ವಾಮೀಜಿ ಉತ್ತಮ ಸ್ವಾಮೀಜಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ಶಿವೈಕ್ಯರಾಗಿರುವ ಅವರ ನೆನಪು ನಮ್ಮೆಲ್ಲರಿಗೂ ನೆನಪಲ್ಲಿರಲಿ ಎಂದರು. ಕಾರ್ಯಕ್ರಮದಲ್ಲಿ ನುಗ್ಗೇಹಳ್ಳಿ ಪುರವರ್ಗದ ಗ್ರಾಮದ ಮಠಾಧೀಶರಾದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ರಾಮಯೋಗೇಶ್ವರ ಬೇಬಿ ಮಠದ ಮಠಾಧೀಶರಾದ ಶಿವಬಸವ ಸ್ವಾಮಿಗಳು, ತೇಜೂರು ಸಿದ್ದರಾಮೇಶ್ವರ ಮಠದ ಮಠಾಧೀಶರಾದ ಕಲ್ಯಾಣ ಸ್ವಾಮೀಜಿ, ಮಾಯಗೊಂಡನಹಳ್ಳಿ ರಾಜಪುರ ಮಠದ ಮಠಾಧೀಶರಾದ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ, ಕೆಸತ್ತೂರು ಮಠದ ಬಸವರಾಜೇಂದ್ರ ಸ್ವಾಮೀಜಿ, ಸಿಡಿಗಾಲೆ ಮಠದ ಮಠಾಧೀಶರಾದ ಇಮ್ಮಡಿ ಶಿವಲಿಂಗ ಸ್ವಾಮೀಜಿ, ಕಲ್ಮಠದ ಮಹಂತ ಸ್ವಾಮೀಜಿ ಹಾಗೂ ಹಾಸನ ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರಾದ ನವಿಲೆ ಪರಮೇಶ್, ಹಾಸನ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಕಟ್ಟಯ್ಯ ಶಿವಕುಮಾರ್, ಪತ್ರಕರ್ತರು ಹಾಗೂ ವೀರಶೈವ ಸಮಾಜದ ಮುಖಂಡರಾದ ಆನಂದ್ ಪಾಟೀಲ್, ಗ್ರಾಮದ ಮುಖಂಡರು ವೇದಿಕೆಯಲ್ಲಿದ್ದರು. ಇಂದಿನ ದಿನ ನುಗ್ಗೇಹಳ್ಳಿ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನೂತನ ವಿಗ್ರಹಗಳನ್ನು 108 ಕಂಬಗಳ ಸಮೇತ ಗಂಗೆ ಪೂಜೆಯೊಂದಿಗೆ ಗ್ರಾಮದ ಬೀದಿಗಳಲ್ಲಿ ನವಿಲೆ ರಾಜರವರೊಂದಿಗೆ ಅಮೋಘವಾದ ಕರಡೆವಾದ್ಯ ಮತ್ತು ತುಮಕೂರಿನ ಸುಪ್ರಸಿದ್ಧ ಲಿಂಗಧೀರರು ಡಾಕ್ಟರ್ ವೀರೇಶ್ ಮತ್ತು ರೇಣುಕಾ ಪ್ರಸಾದ್ ರವರ ಭದ್ರಕಾಳಿ ವೇಷಧಾರಿಗಳಿಂದ ಹಾಗೂ ಮಂಗಳವಾದ್ಯ ವೈಭವದೊಂದಿಗೆ ಉತ್ಸವ ನಡೆಸಲಾಯಿತು. ದಿನಾಂಕ 14-4-2025ರಂದು ಸಿದ್ಧಗಂಗೆಯ ಮಠಾಧೀಶರಾದ ಸಿದ್ಧಲಿಂಗ ಮಹಾಸ್ವಾಮಿಗಳಿಂದ ಬೆಳಗ್ಗೆ ಕಲಶೋತ್ಸವ ಕಾರ್ಯಕ್ರಮ ನಡೆಯಿತು. ಸಾರ್ವಜನಿಕರು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ಹಾಗೂ 3 ದಿನಗಳ ಕಾಲ ಬಂದಂತ ಭಕ್ತರಿಗೆ ದಾಸೋಹ ವ್ಯವಸ್ಥೆ ಮಾಡಿದರು. ಸತ್ತಿಗಾರಹಳ್ಳಿ ಶ್ರೀ ಬಸವೇಶ್ವರ ಯುವಕರ ಮಂಡಳಿ ಸದಸ್ಯರು ಹಾಗೂ ಗ್ರಾಮದ ಹಿರಿಯರು, ದೇವಸ್ಥಾನದ ಪದಾಧಿಕಾರಿಗಳು ಹಾಗೂ ಮುಖಂಡರು ಭಾಗವಹಿಸಿದ್ದರು. MB Umesh, TV 46 Malenadu news, Sakleshpur.